Hi friends, welcome back to my YouTube channel. ಇವತ್ತು ಆರೋಗ್ಯಕರವಾದ ಸೊಪ್ಪಿಂದ ನಾನು ಮಸಾಲೆ ರೊಟ್ಟಿ ಮಾಡಿದ್ದೀನಿ, ಅಕ್ಕಿ ರೊಟ್ಟಿ. ಸೊ ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಆ್ಯಂಡ್ ಬಾಕ್ಸಿಗೆ, ಲಂಚ್ ಬಾಕ್ಸ್ಗೆ ಕೂಡ ತೊಗೊಂಡು ಹೋದರೆ ಇದು ತುಂಬಾ ಸಾಫ್ಟಾಗಿರುತ್ತೆ. ಸೊ ಇದನ್ನು ನಾನು ಯಾವ ರೀತಿ ಮಾಡ್ತೀನಿ, ನನ್ನ ಒಂದು ಪ್ರೊಸೀಜರ್ನ ತೋರಿಸೋಣ ಅಂತಂದ್ಬಿಟ್ಟು ನಾನು ವೀಡಿಯೋ ಮಾಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲು ಒಂದು ಪಾತ್ರೆ ತೊಗೊಳ್ತಾ ಇದ್ದೀನಿ. ಅದಕ್ಕೆ ನಾನು ತೊಗೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಅದು ಸುಮಾರು ನಾನು ನಾಲ್ಕರಿಂದ ಐದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನೀವು ಬೇಕಾದರೆ ಚಾಪರ್ ಇತ್ತು ಅಂತ ಹೇಳಿದ್ರೆ ಚಾಪರು ಯೂಸ್ ಮಾಡ್ಬೋದು, ಅದರಲ್ಲಿ ಇನ್ನೂ ಕೂಡ ತುಂಬ ಸಣ್ಣ ಬರುತ್ತೆ. ಜೊತೇಲಿ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಿದ್ದೀನಿ. ಇದನ್ನು ನಾನು ಹೆಚ್ಚಿಟ್ಕೊಂಡಿಲ್ಲ, ನಾನು ಒಂದು ಎರಡು ರೌಂಡಷ್ಟು ನಾನು ಮಿಕ್ಸಿಗೆ ರುಬ್ಬಿದ್ದೀನಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಳಿಗೆ ಸಿಕ್ಕಿದ್ರೆ ಖಾರ ಅಂತಾರೆ ಅಂತ. ಜೊತೆಗೆ ತುರಿದಿಟ್ಕೊಂಡಿರ್ತಕ್ಕಂಥ ಕ್ಯಾರೆಟ್ನ ಬಳಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕ್ಯಾರೆಟ್ ಆದರೆ ಸಾಕು, ಜಾಸ್ತಿ ಆದರೆ ಅದೇ ಸ್ವೀಟ್ ಸ್ವೀಟ್ ಆಗೋಗುತ್ತೆ. ಇಲ್ಲಿ ನಾನು ಆರೋಗ್ಯವಾಗಿ ಒಳ್ಳೆ ಪ್ರೋಟೀನ್ ರಿಚ್ ಇರೋವಂಥ ಸೊಪ್ಪುಗಳನ್ನ ಬಳಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸಬ್ಸಿಗೆ ಸೊಪ್ಪು ಕೂಡ ಜಾಸ್ತಿ ಕ್ವಾಂಟಿಟಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆ ಘಮ ಬರುತ್ತೆ ಆ್ಯಂಡ್ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ ಅಂತ. ಇಲ್ಲಿ ನಾನು ಮೆಂತ್ಯ ಸೊಪ್ಪು ಕೂಡ ನಾನು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳು ಸೊಪ್ಪು ತಿನ್ನೋದು ತುಂಬಾ ಕಮ್ಮಿ ಇರುತ್ತೆ. ಸೊಪ್ಪು ಸಾಂಬಾರು ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಎಲ್ಲ ಸೈಡಿಗೆ ಎತ್ತಿಟ್ಕೊಂಡು ನಂತರ ಬರೀ ಸಾಂಬಾರು ತಿಂತಾರೆ. ಹಾಗಾಗಿ ಈ ರೀತಿ ಮಾಡಿದ್ರೆ ತುಂಬಾ ಖುಷಿ ಪಟ್ಕೊಂಡು ತಿಂತಾರೆ. ಹಾಗಾಗಿ ಜೊತೆಗೆ ಕರಿಬೇವಿನ ಸೊಪ್ಪು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಇನ್ನೂ ಬೇರೆ ಬೇರೆ ತರಕಾರಿಗಳನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಏನು ಮನೇಲಿ ಸಾಮಗ್ರಿಗಳಿತ್ತು ಅದನ್ನಷ್ಟೇ ಬಳಸ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನು ಫಸ್ಟು ಹಿಟ್ಟು ಹಾಕದಲ್ಲೇ ಹಾಗೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಈರುಳ್ಳಿ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡಿರೋ ಥರ ಇರುತ್ತೆ ಟೆಕ್ಸ್ಚರು. ಸೊ ಎಲ್ಲ ಬಿಡಿಸ್ಕೊಳ್ಳಿ ಅಂತ ಹೇಳಿ ನಾನು ಆ ರೀತಿ ಮಾಡ್ತಾಯಿದ್ದೀನಿ. ಜೊತೆಗೆ ಮೆಣಸಿನ್ಕಾಯಿ ಆಗಿರ್ಬೋದು, ಸೊಪ್ಪು ಏನು ತೊಗೊಂಡಿರ್ತೀನಿ ಅದೆಲ್ಲನೂ ಒಂದು ಹದ ಸಮ ಸಮನಾಗಿ ಕೂಡಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನ ಬಳಸ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ರವೆ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ರವೆ ರೊಟ್ಟಿ ಆಗೋಗುತ್ತೆ. ಇಲ್ಲಿ ನಾನು ಬರೀ ಅಕ್ಕಿ ಹಿಟ್ಟು ಮಾತ್ರನೇ ನಾನು ಯೂಸ್ ಮಾಡ್ಕೊಳ್ತಾ ಇರೋದು. ಇನ್ನು ರಾತ್ರಿ ಅನ್ನ ಏನಾದರೂ ಮಿಕ್ಕಿದರೆ ಖಂಡಿತವಾಗ್ಲೂ ಅದನ್ನು ಕೂಡ ಗ್ರೈಂಡ್ ಮಾಡಿಕೊಂಡು ಹಾಕ್ಕೋಬೋದು. ಅನ್ನನ ರುಬ್ಕೋಬಾರ್ದು ಅಂತ ಹೇಳ್ತಾರೆ, ಹಾಗಂತ ಅದನ್ನು ಬಿಸಾಡಲಿಕ್ಕೂ ಚೆನ್ನಾಗಿರೋದಿಲ್ಲ. ಸೊ ಯಾವುದಾದ್ರೂ ಒಂದು ರೀತಿಯಲ್ಲಿ ಹೊಟ್ಟೆಗೋದರೆ ಸಾಕು ಅನ್ನೋ ರೀತಿಲಿ ನಾವು ಅದನ್ನು ರುಬ್ಕೊಂಡು ಕೂಡ ಆ್ಯಡ್ ಮಾಡ್ಕೋಬೋದು, ಸಾಫ್ಟಾಗಿ ಬರುತ್ತೆ ಅಂತ ಅಷ್ಟೇ. ಹೀಗೆ ಈಗ ಹಿಟ್ಟು ಹಾಕ್ಕೊಂಡಾದಮೇಲೆ ನಾನು ಸ್ವಲ್ಪ ಒಂದು ಕಡೆಯಿಂದ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟಿಗೆ ಸರಿಯಾಗಿ ನಾವು ಹಾಕಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೊಂದ್ಕೊಳ್ಳಿ ಅಂತ.
ಇನ್ನು ಇದರ ಜೊತೆಗೆ ಸೌತೆಕಾಯಿ ಇದ್ದರೆ ಸೌತೆಕಾಯಿ ಕೂಡ ತುರಿದ್ಬಿಟ್ಟು ಹಾಕ್ಕೋಬೋದು, ತೆಂಗಿನಕಾಯಿ ಕೂಡ ತುರಿದು ಹಾಕ್ಕೊಳ್ಬೋದು. ಇಲ್ಲಿ ನಾನು ಅದು ಯಾವುದೇ ರೀತಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇಲ್ಲ. ಇದು ಶನಿವಾರದ ಬೆಳಗ್ಗೆಯ ತಿಂಡಿಯ ವ್ಲಾಗ್ ಆಗಿರುತ್ತೆ. ಇವತ್ತು ಆಫ್ ಡೇ ಇರೋದ್ರಿಂದ ಯಾರಿಗೂ ಬಾಕ್ಸ್ ಇರೋದಿಲ್ಲ, ಹಾಗಾಗಿ ಇದು ಸ್ವಲ್ಪ ಸುಲಭವಾಗಿ ಆಗುತ್ತೆ, ಹಾಗಾಗಿ ಟೇಸ್ಟಿಯಾಗೂ ಇರುತ್ತೆ. ಬೇಗನೆ ಬಿಸಿ ಬಿಸಿ ತಿಂದ್ಬಿಟ್ಟು ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೂ ಸರಿ ಹೋಗುತ್ತೆ ಅಂತ ಇದನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಚಟ್ನಿ ಅಷ್ಟೇ ಮಾಡ್ತಾಯಿದ್ದೀನಿ, ಬೇರೆ ಯಾವುದೇ ರೀತಿ ಪಲ್ಯ ಮಾಡ್ತಾಯಿಲ್ಲ. ಯಾಕಂದರೆ ಇದರೊಳಗೆ ಎಲ್ಲ ನಾವು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಜಸ್ಟ್ ಇದಕ್ಕೆ ತುಪ್ಪ ಸವರ್ಕೊಂಡು ತಿಂದ್ರೂ ಸಾಕಾಗುತ್ತೆ. ಆದರೂ ಇಲ್ಲಿ ನಮ್ಮ ಮನೇಲಿ ಚಟ್ನಿ ಬೇಕೇ ಬೇಕು, ಹಾಗಾಗಿ ಚಟ್ನಿ ಮಾಡ್ಕೊಳ್ತೀನಿ. ಇದನ್ನು ನಾನು ಫಸ್ಟು ಏನು ಇಟ್ಟಿದೆ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ಹಾಕಿ ಕಲಿಸ್ಕೊಂಡಿದ್ದ ನಂತರ ಸ್ವಲ್ಪ ಹಿಟ್ಟು ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ನಾನು ಇದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲಷ್ಟು ಮತ್ತೆ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ತಣ್ಣೀರನ್ನ ಬಳಸ್ತಾ ಇಲ್ಲ, ನಾನು ಬಿಸಿ ನೀರು ಕಾಯಿಸ್ಕೊಂಡಿದ್ದೆ, ಬಿಸಿ ನೀರನ್ನ ಬಳಸ್ಕೊಳ್ತಾ ಇದ್ದೀನಿ. ಬಿಸಿ ನೀರು ಏನಕ್ಕೆ ಅಂತ ಹೇಳಿದ್ರೆ ಇದನ್ನು ಬಾಕ್ಸಿಗೆ ತೊಗೊಂಡು ಹೋದರೂ ಕೂಡ ತುಂಬಾ ಸಾಫ್ಟಾಗಿರುತ್ತೆ. ಯೂಶ್ವಲಿ ತಣ್ಣೀರು ಹಾಕಿದ್ರೆ ಆಗಷ್ಟೇ ನಾವು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಹಾಗೂ ಮೆತ್ತಗೂ ಕೂಡ ಇರುತ್ತೆ ಆಗಷ್ಟೇ ತಿನ್ನೋದಕ್ಕೆ. ಆದರೆ ಬಿಸಿನೀರು ಹಾಕಿ ಮಾಡಿದ್ರೆ ಮಧ್ಯಾಹ್ನವೂ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ ಆ್ಯಂಡ್ ಕ್ರಿಸ್ಪಿನೆಸ್ಸು ಇರುತ್ತೆ. ಹಾಗಾಗಿ ಬಿಸಿ ಬಿಸಿನೀರನ್ನ ಬಳಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಸ್ಕೊಂಡಿದ ನಂತರ ಬೇಕಾದರೆ ನೀವು ತಣ್ಣೀರನ್ನ ಆ್ಯಡ್ ಮಾಡ್ಕೋಬೋದು. ನೋಡಿ, ಇವಾಗ ನನಗೆ ಬಿಸಿನೀರು ಎಷ್ಟಿತ್ತು ನಾನು ಅಷ್ಟನ್ನ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪ ತಣ್ಣೀರನ್ನ ಬಳಸ್ಕೊಂಡು ನನಗೆ ಯಾವ ಹದದಲ್ಲಿ ಬೇಕು, ತೊಟ್ಟೋದಕ್ಕೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಟೆಕ್ಸ್ಚರ್ ಬಂದರೆ ಸಾಕು. ನಮಗೆ ಈಗ ಬೋಂಡ ಕಲಿಸ್ತೀವಲ್ಲ, ಬೋಂಡ, ಈರುಳ್ಳಿ ಬೋಂಡ ಈ ರೀತಿ ಎಲ್ಲ ಕಲಿಸ್ಕೊಳ್ಳೋ ಥರ ಕನ್ಸಿಸ್ಟೆನ್ಸಿ ನಾವು ರೆಡಿ ಮಾಡ್ಕೊಳ್ತೀವಲ್ಲ, ಆ ಹದಲ್ಲ ಆ ಹದದಲ್ಲಾದರೆ ಸಾಕು. ಇದನ್ನು ಒಬ್ರೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರೆ. ಕೆಲವರು ಎಲೆಕೋಸು ಎಲ್ಲನೂ ಹಾಕಿ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇದು ನಾನು ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೊಮೊಟೊ ಕೂಡ ಆ್ಯಡ್ ಮಾಡ್ಬೋದು. ಟೊಮೊಟೊ ಮಾಡಿದ್ರೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಆ್ಯಂಡ್ ಇದಕ್ಕೆ ಕಡಲೆ ಬೀಜ ಕೂಡ ಹುರಿದ್ಬಿಟ್ಟು ನಾವು ಸಿಪ್ಪೆ ತೆಗೆದು ಹಾಕ್ಕೋಬೋದು. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲನೂ ಕೂಡ ಕಂಪ್ಲೀಟ್ ಆಗೋಗಿತ್ತು. ಸೊ ಟೈಮ್ ಆಗಿತ್ತು ಅಂತ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಕೊನೆಯಲ್ಲಿ ಒಂದೇ ಒಂದು ರೊಟ್ಟಿ ಆಗೋಷ್ಟಿತ್ತು, ಹಾಗಾಗಿ ನಾನು ಇದನ್ನು ಕೊನೆಯಲ್ಲಿ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಯಾವುದೇ ಹೆಂಚು ಮೇಲೆ ನಾನು ತೊಟ್ಕೊಳ್ತಾ ಇಲ್ಲ ಆ್ಯಂಡ್ ಬಟರ್ ಪೇಪರ್ ಮೇಲೆ ತೊಟ್ಕೊಳ್ತಾ ಇಲ್ಲ. ಡೈರೆಕ್ಟ್ ಒಂದು ಅದಕ್ಕಿಂತ ಒಂದು ರೊಟ್ಟಿಗೆ ಅಂತ ಒಂದು ಬಟ್ಟೆ ಇಟ್ಟಿದ್ದೀನಿ, ಅದ್ರ ಮೇಲೆ ತೊಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡಿಕೊಂಡು ನಾನು ತೊಟ್ಕೊಳ್ತೀನಿ. ಇದು ನಾನು ಮುಂಚೆಯಿಂದನೂ ನಾನು ಹೀಗೆ ಮಾಡ್ತಿರೋದ್ರಿಂದ ನನಗಿದೇ ಸುಲಭ ಅಂತ ಅನಿಸುತ್ತೆ. ಇನ್ನು ಬಟ್ಟೆ ಮೇಲೆ ತೊಟ್ಕೊಂಡು ಅದ್ರ ಮೇಲೆ ನಾವೊಂದು ಕವರ್ ಕೂಡ ಆ್ಯಡ್ ಮಾಡಿ ನಾವು ತೊಟ್ಕೋಬೋದು. ಅದು ಒಬ್ಬಟ್ಟಿನ ಶೇಪಲ್ಲಿ ನಾವು ಬೇಕಾದರೆ ಮಾಡ್ಕೋಬೋದು. ನೋಡಿ, ಬಟ್ಟೆ ಸಮೇತ ನಾನು ಹೆಂಚು ಮೇಲೆ ಹಾಕಿ ಬಟ್ಟೆನ ಸಾಫ್ಟಾಗಿ ತಗೋ ತೆಗೆದು ಬಿಡ್ತೀನಿ.
ಈ ರೀತಿ ಮಾಡಿನೇ ನನಗೆ ಅಭ್ಯಾಸ ಇರೋವಂಥದ್ದು. ಬೇರೆ ಇನ್ಯಾರಾದರೂ ಬೇರೆ ರೀತಿಲಿ ಮಾಡಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನನಗಿದು ಅಭ್ಯಾಸ ಆಗಿದೆ, ತುಂಬ ಸುಮಾರು ವರ್ಷಗಳಿಂದ ನಾನು ಹೀಗೆ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಮ್ಮನೇಲಿ ನಮ್ಮ ತಂದೆಗಾಗಿರ್ಬೋದು, ನನ್ನ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೀಗೆ ಮಾಡ್ತೀನಿ. ರವೆ ರೊಟ್ಟಿ ಕೂಡ ನಾನು ಇದೇ ಮೆಥಡಲ್ಲೇ ಮಾಡ್ತೀನಿ, ಮತ್ತು ರಾಗಿ ರೊಟ್ಟಿ ಕೂಡ ಇದೇ ಮೆಥಡಲ್ಲೇ ಮಾಡ್ತೀನಿ. ಡ್ರೈ ರೊಟ್ಟಿ ಕೂಡ ಮಾಡ್ತೀನಿ, ಅದನ್ನು ತೊಟ್ಕೊಂಡು ನಾನು ಮಾಡ್ಕೊಳ್ತೀನಿ. ಬಟ್ ಮಸಾಲೆ ರೊಟ್ಟಿ ಅಂದರೆ ಈ ಒಂದು ರೀತಿಯಲ್ಲೇ ನಾನು ಮಾಡಿ ಅಭ್ಯಾಸ. ಬಟ್ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ. ಬಾಕ್ಸಿಗೆಲ್ಲ ಹಾಕಿದ್ದಾಯಿತು, ತಿಂಡಿಯೆಲ್ಲ ಕೊಟ್ಟಿದ್ದಾಗಿದೆ. ಈಗ ಕೊನೆಯದಾಗಿ ನಾನು ತಿನ್ನೋವಂಥ ಸಮಯ. ತುಂಬಾ ಬಿಸಿ ಬಿಸಿಯಾಗಿತ್ತು. ತುಂಬ ಕಮ್ಮಿ ಅಂತ ಅನಿಸುತ್ತೆ ಎಲ್ಲರಿಗೂ ಮಾಡಿಕೊಟ್ಟು ನಮಗೆ ಬಿಸಿ ಬಿಸಿ ಸಿಗೋದು ಅಂತ. ಬಟ್ ಈ ಒಂದು ತಿಂಡಿಗಳನ್ನ ಮಾಡಬೇಕು ಅಂದಾಗ ನಮಗೆ ಬಿಸಿ ಬಿಸಿ ಸಿಕ್ಕೇ ಸಿಗುತ್ತೆ, ಏಕೆಂದರೆ ಕೊನೆಯಲ್ಲಿ ನಾವು ತಿಂತೀವಿ ಅಂತ. ನೋಡಿ, ತೆಂಗಿನಕಾಯಿ ಚಟ್ನಿ ಕೂಡ ಮಾಡಿದ್ದೆ. ಅದ್ರ ಜೊತೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇದಾಗಿತ್ತು ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.